ಆತ್ಮೀಯ ಸ್ನೇಹಿತರೆ, ನಮ್ಮ ರೈತರ ಹೊಲಕ್ಕೆ ನಾವಿಂದು ಭೇಟಿ ನೀಡಲಾಯಿತು. ಇದು ನಾಲ್ಕು ದಿನಗಳ ಹಿಂದೆ ಭೇಟಿ ನೀಡಿದಾಗೆ ಈ ಹೊಲಕ್ಕೆ ವೈರಸ್ನಿಂದ ಎಲ್ಲ ಗಿಡಗಳು ಒಣಗಿ ಹೋಗಿರುವಂಥ ಸ್ಥಿತಿಯಲ್ಲಿದ್ದವು. ತದನಂತರದಲ್ಲಿ ಈಗ ನಾವು ಈ ಹೊಲಕ್ಕೆ ಭೇಟಿ ನೀಡಿ ಕೆಲವು ಔಷಧಿಗಳನ್ನು ಸಿಂಪಡಿಸಿದ ನಂತರ ಹೊಸ ಚಿಗುರು ಮತ್ತು ಕಾಯಿಯ ಬೆಳವಣಿಗೆ ಆಗಿರುವುದನ್ನು ಕಾಣಬಹುದಾಗಿದೆ. ನೋಡ್ರಿ, ಉತ್ತಮ ರೀತಿಯಾದಂತಹ ಹೊಸ ಚಿಗುರುಗಳು ಬಂದಿವೆ. ಮೊದಲು ಈ ಮೊದಲು ಈ ರೈತರ ತೋಟದಲ್ಲಿ ವೈರಸ್ನಿಂದಾಗಿ ಎಲ್ಲ ಎಲೆಗಳು ಉದುರುವುದು ಮತ್ತು ಕಾಯಿಗಳು ಉದುರುವುದು, ಈ ರೀತಿಯ ಅನೇಕ ಸಮಸ್ಯೆಗಳಿಂದಾಗಿ ರೈತರು ಬೇ ಮನನೊಂದು ಎಲ್ಲ ಗಿಡಗಳನ್ನು ಕಿತ್ತೆಸೆಯುವ ಹಂತದಲ್ಲಿದ್ದರು. ನಾವು ಭೇಟಿ ಭೇಟಿ ನೀಡಿ ಕೆಲವು ಔಷಧಿಗಳನ್ನು ಔಷಧಿಗಳ ಮಾಹಿತಿಯನ್ನು ನೀಡಿ ರೈತರಿಗೆ ಈ ಔಷಧಿಗಳನ್ನು ಸಿಂಪಡಿಸಲು ತಿಳಿಸಿದಾಗ, ಆ ಔಷಧಿಗಳನ್ನು ಸಿಂಪಡಿಸಿದ ನಂತರ ಉತ್ತಮವಾದಂಥ ಹೊಸ ಚಿಗುರು ಬಂದಿರುವುದು ನೀವು ಕೂಡ ವೀಕ್ಷಣೆ ಮಾಡ್ಬೋದು ಮತ್ತು ಕಾಯಿ ಕೂಡ ಸೆಟ್ಟಿಂಗ್ಸ್ ಆಗ್ತಾ ಇರೋದನ್ನು ನೀವು ವೀಕ್ಷಣೆ ಮಾಡ್ಬೋದು. ಸೊ ಯಾವುದೇ ರೈತರು ದುಡುಕದೆ ನಿಧಾನವಾಗಿ ವೈರಸ್ ಅಥವಾ ಇನ್ನಿತರ ಯಾವುದೇ ರೋಗ ಬಂದಾಗ ಗಿಡಗಳು ಒಣಗುವುದು ಸಹಜವಾಗಿರ್ತದೆ. ವೈರಸ್ ಬಂದಾಗೆ ಯಾವುದೇ ಒಂದು ವಿಚಾರದಲ್ಲಿ ಮುಂದಾಗದೆ ಅವರು ಗಿಡಗಳನ್ನು ಕಿತ್ತು ಒಗೆಯುವಂತಹ ಆಲೋಚನೆಯನ್ನು ಮಾಡುವಂಥ ರೈತರು ಸಾಕಷ್ಟಿದ್ದಾರೆ. ದಯವಿಟ್ಟು ಆ ನಿರ್ಧಾರವನ್ನು ತೆಗೆದುಕೊಳ್ಬೇಡ್ರಿ. ಕೆಲವೊಬ್ಬರು ಮಾಹಿತಿಯನ್ನು ತೆಗೆದುಕೊಳ್ರಿ, ಇಲ್ಲಾಂದರೆ ಇಲಾಖೆಯಲ್ಲಿರುವಂತಹ ಅನೇಕ ಮಾರ್ಗದರ್ಶಕರಿರ್ತಾರೆ, ಅವರನ್ನು ಭೇಟಿ ನೀಡಿ ಅವರ ಸಲಹೆಯನ್ನು ಪಡೆದುಕೊಳ್ಳುವ ಮುಖಾಂತರವಾಗಿ ನೀವು ಕೂಡ ಪಪ್ಪಾಯಿಯಲ್ಲಿ ಉತ್ತಮವಾದಂತಹ ಬೆಳೆಯನ್ನು ಬೆಳೆದು ಉತ್ತಮವಾದಂಥ ಆದಾಯ ಗಳಿಸಲಿಕ್ಕೆ ಸಹಕಾರ ಆಗ್ತದೆ. ತಾವೆಲ್ಲರೂ ಈ ರೀತಿಯಾದಂತಹ ಸಲಹೆ ಸೂಚನೆಗಳನ್ನು ಪಡೆದುಕೊಳ್ಬೇಕಾದರೆ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿರುವಂತಹ ತೋಟಗಾರಿಕಾ ಇಲಾಖೆಯನ್ನು ನೀವು ಸಂಪರ್ಕಿಸಿ, ಅಲ್ಲಿರುವಂತಹ ಅಧಿಕಾರಿಗಳೊಂದಿಗೆ ಚರ್ಚಿಸಿ, ನಿಮ್ಮ ಬೆಳೆ ಯಾವುದು, ನಿಮ್ಮ ಬೆಳೆಯ ಬಗ್ಗೆ ಮಾಹಿತಿಯನ್ನು ನೀಡಿ ಅವರಿಂದ ಉತ್ತಮವಾದಂತಹ ಮಾಹಿತಿಯನ್ನು ಪಡೆದುಕೊಳ್ರಿ. ಯಾವುದೇ ಕಾರಣಕ್ಕೂ ವೈರಸ್ ಅಥವಾ ರೋಗ ಬಂದಾಗ ಗಿಡಗಳನ್ನು ಕಿತ್ತು ಹಾಕುವುದು ಅಥವಾ ಬೆಳೆ ನಾಶ ಮಾಡುವುದನ್ನು ತಕ್ಷಣವೇ ಮಾಡಬೇಡಿ ಎಂದು ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲ ಈಗ ವೀಕ್ಷಣೆ ಮಾಡ್ಬೋದು. ಈಗ ಹಿಂದಿರೋಂತಹ ಕೆಲವೊಂದು ಎಲೆ ಮತ್ತು ಕಾಯಿ ಹಣ್ಣುಗಳು ಕೆಳಗಡೆ ಇರುತ್ತವೆ. ಹೊಸ ಚಿಗುರು ನೀವು ಮೇಲ್ಭಾಗದಲ್ಲಿ ನೋಡಲಿಕ್ಕೆ ನಿಮಗೆ ವೀಕ್ಷಣೆಗೆ ಸಿಗುತ್ತದೆ. ಸೊ ದಯವಿಟ್ಟು ಎಲ್ಲರೂ ಏನು ಮಾಡಬೇಕಂದ್ರೆ ಯಾವುದೇ ಕಾರಣಕ್ಕೂ ದುಡುಕದೆ ಈ ರೀತಿಯಾದಂತಹ ಕೆಲವು ಔಷಧಿ ಸಿಂಪಡಣೆಗಳಿಂದ ನೀವು ಹೊಸದಾಗಿ ಹೊಸ ಚಿಗುರಿನೊಂದಿಗೆ ಬೆಳೆಯನ್ನು ಬೆಳೆಯಲಿಕ್ಕೆ ಅವಕಾಶ ಇರ್ತದೆ. ಅದನ್ನು ಮುಂದುವರಿಸಿ ಅಂತ ಹೇಳ್ತಾ ಇದ್ದೀನಿ.